ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದೇವರಾಯನದುರ್ಗ ತಪ್ಪಲಿನಲ್ಲಿರುವ ನಾಮಚಿಲುಮೆಯಿಂದ ದುರ್ಗದಹಳ್ಳಿ ಮಾರ್ಗದಲ್ಲಿ ಮುಖ್ಯ ರಸ್ತೆಯಿಂದ ಎಡಭಾಗಕ್ಕೆ ಚಲಿಸಿದರೆ 2 ಕಿಲೋಮೀಟರ್ ದೂರದಲ್ಲಿ ಕಾಣಸಿಗುವುದೇ ವಿದ್ಯಾಶಂಕರ ದೇವಾಲಯ. ಚಿಕ್ಕ ಬಂಡೆಯ ಮೇಲೆ ನೆಲೆಗೊಂಡ ಈ ದೇವಾಲಯ ಸುಮಾರು 900 ವರ್ಷ ಹಳೆಯದ್ದಾಗಿದ್ದು ಪ್ರಸ್ತುತ ನವೀಕರಣಗೊಂಡಿದೆ. ಹಿಂದೆ ಆದಿಶಂಕರಾಚಾರ್ಯರು ಕರಿಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಜಾಗಕ್ಕೂ ಭೇಟಿ ನೀಡಿ ಕೆಲ ಕಾಲ ತಂಗಿದ್ದರು ಎಂಬ ವಿಚಾರ ಜನಪದ ಇತಿಹಾಸದ ಮೂಲಕ ತಿಳಿದು ಬರುತ್ತದೆಯಾದರೂ ಪ್ರಸ್ತುತ ದೊರಕಿರುವ ಶಾಸನಗಳ ಮಾಹಿತಿಯಲ್ಲಿ ಇದರ ಉಲ್ಲೇಖವಿಲ್ಲ. ಈ ದೇವಸ್ಥಾನ ನಿರ್ಮಾಣಗೊಂಡ ಕಾಲದಲ್ಲಿಯೇ ಸುತ್ತಮುತ್ತಲಿನಲ್ಲಿ ಅನೇಕ ಜಾಗಗಳಲ್ಲಿ ಜೈನ ಬಸದಿಗಳು ಕಾಣಸಿಗುತ್ತವೆ. ಹಿಂದೆ ಕೆಲ ಜೈನ ರಾಜರ ಆಳ್ವಿಕೆಯಲ್ಲಿ ಅವುಗಳು ನಿರ್ಮಾಣಗೊಂಡಿದ್ದು ಯಾತ್ರಿಕರ ತಂಗುದಾಣವಾಗಿದ್ದವೆಂದು ಹೇಳಲಾಗಿದೆ. ಪ್ರಸ್ತುತ ಅವುಗಳು ಶಿಥಿಲಗೊಂಡಿದ್ದು ಕೆಲವು ಪಾಳು ಕಟ್ಟಡಗಳು ಈಗಲೂ ಕಂಡುಬರುತ್ತದೆ. ವಿದ್ಯಾಶಂಕರ ದೇವಾಲಯ ದಕ್ಷಿಣದ ಚೋಳರಾಜರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು ಬಹುಶಃ ಇದು 12ರಿಂದ 13ನೇ ಶತಮಾನಕ್ಕೂ ಪೂರ್ವ ಇತಿಹಾಸ ಹೊಂದಿದೆ. ಈ ಜಾಗದಲ್ಲಿ ಸಾಕಷ್ಟು ವೀರಗಲ್ಲುಗಳು ಸಿಕ್ಕಿದ್ದರಿಂದ ಶೈವರಾಜರುಗಳು ಯುದ್ಧದಲ್ಲಿ ಜಯಶೀಲರಾಗಿದ್ದ ಕುರುಹಾಗಿ ದೇಗುಲ ನಿರ್ಮಾಣ ಮಾಡಿರಬಹುದಾಗಿದೆ. ಉತ್ಖನನ ಸಮಯದಲ್ಲಿ ಸಾಕಷ್ಟು ವೀರಗಲ್ಲುಗಳು ದೊರಕಿದ್ದು ಅವುಗಳಲ್ಲಿ ಕೆಲವುಗಳನ್ನು ಮಾತ್ರ ತಂದು ದೇವಸ್ಥಾನದ ಬಳಿಯಲ್ಲಿ ಇಡಲಾಗಿದ್ದು ಉಳಿದವುಗಳು ಅಲ್ಲಲ್ಲಿಯೇ ಉಳಿದುಕೊಂಡಿವೆ. ಸುಮಾರು 4 ಅಡಿ ಎತ್ತರದ ಶಿವಲಿಂಗ ಮತ್ತು ಅದರ ಪಾಣಿಪೀಠ ತುಂಬ ಸುಂದರವಾಗಿದೆ. ಸರಳವಾದ ಶಿಲಾಗೋಡೆಗಳನ್ನು ಹೊಂದಿದ ದೇವಾಲಯದ ಗರ್ಭಗುಡಿ ಇತ್ತೀಚೆಗೆ ನವೀಕರಣಗೊಂಡಿವೆ. ಈ ದೇವಾಲಯದ ಸುತ್ತಲೂ ನವಗ್ರಹ, ಪಾರ್ವತಿ, ಗಣಪತಿ, ಆಂಜನೇಯರಾದಿ ಚಿಕ್ಕ ಚಿಕ್ಕ ದೇಗುಲಗಳಿವೆ. ಇದರ ಗೋಪುರ ದ್ರಾವಿಡ ಮತ್ತು ಕದಂಬ ಶೈಲಿಯಲ್ಲಿರುವುದನ್ನು ನೋಡಿದಲ್ಲಿ ಮೂಲ ಗರ್ಭಗುಡಿ ಬಹುಶಃ ಇನ್ನೂ ಪುರಾತನವಾದದ್ದು ಎಂದು ತಿಳಿಯಬಹುದು. ಮೂಲಗಳು ಆಗ್ನೇಯಕ್ಕೆ ಮುಖ ಮಾಡಿದ್ದ ಶಿವಲಿಂಗವನ್ನು ಪ್ರಸ್ತುತ ಪೂರ್ವ ದಿಕ್ಕಿಗೆ ಜರುಗಿಸಿ ಪುನರ್ ಪ್ರತಿಷ್ಠಾಪಿಸಲಾಗಿದೆ. ಪ್ರಮುಖವಾಗಿ ಮೊದಲು ಈ ದೇಗುಲ ವಿದ್ಯಾರ್ಜನೆಯ ಕೇಂದ್ರವಾಗಿದ್ದು ಇಲ್ಲಿನ ಸುತ್ತಮುತ್ತಲಿನ ಅನೇಕ ವಿದ್ಯಾರ್ಥಿಗಳು ಗುರುಕುಲದಲ್ಲಿ ವಿದ್ಯಾರ್ಜನೆ ಮಾಡುತ್ತಿದ್ದರೆಂದು ತಿಳಿದು ಬರುತ್ತದೆ. ಈ ಗುರುಕುಲ ಕಾಲದಲ್ಲಿ 64 ವಿದ್ಯೆಗಳನ್ನು ಕಲಿಸಲಾಗುತ್ತಿತ್ತೆಂದು ಕೆಲವು ಮೂಲಗಳ ಪ್ರಕಾರ ತಿಳಿದು ಬರುತ್ತದೆ. ಹೀಗಾಗಿ ಇದು ಓದು ಶಿವ ದೇಗುಲ ಎಂದೇ ಜನಸಾಮಾನ್ಯರಿಂದ ಕರೆಸಿಕೊಳ್ಳುತ್ತಿತ್ತು. ಬಳಿಕ ಇತ್ತೀಚೆಗೆ ದೇವಾಲಯ ಜೀರ್ಣೋದ್ಧಾರವಾದ ಮೇಲೆ ಈ ಜನಪದವಾದ ಓದು ಶಿವ ದೇವಾಲಯ ಅದೇ ಅರ್ಥವನ್ನೇ ಮೂಲವಾಗಿರಿಸಿಕೊಂಡು ವಿದ್ಯಾಶಂಕರ ದೇವಾಲಯ ಎಂಬುದಾಗಿ ಶಾಸ್ತ್ರೀಯವಾಗಿ ನಾಮಾಂಕಿತಗೊಳಿಸಲಾಯಿತು.
ಹಿಂದೆ ಈ ಜಾಗದಲ್ಲಿ ಅನೇಕ ನಾಗಗಳನ್ನು ಪ್ರತಿಷ್ಠಾಪನೆಗೊಳಿಸಲಾಗಿತ್ತು. ಆದರೆ ಸಾಕಷ್ಟು ನಾಗಗಳು ಭಗ್ನಗೊಂಡಿದ್ದರಿಂದ ಕೆಲವೇ ಕೆಲವು ಭಗ್ನಗೊಳ್ಳದ ನಾಗಗಳನ್ನು ತಂದು ದೇವಾಲಯದ ಆವರಣದ ಒಂದು ಭಾಗದಲ್ಲಿ ಸ್ಥಾಪಿಸಲಾಗಿದೆ. ಈ ನಾಡು ಶತಶತಮಾನಗಳಿಂದ ಎಲ್ಲ ರಾಜರುಗಳ ಆಳ್ವಿಕೆಗೂ ಒಳಪಟ್ಟಿದೆ. ಈ ತನ್ಮಧ್ಯೆ ಈ ಶೈವ, ವೈಷ್ಣವ, ಜೈನ ರಾಜರುಗಳ ತಿಕ್ಕಾಟದಲ್ಲಿ ಬಹುಶಃ ಈ ದೇಗುಲ ಅನೇಕ ಶತಮಾನಗಳ ಕಾಲ ಭೂಗರ್ಭದಲ್ಲಿ ಹುದುಗಿ ಹೋಗಿತ್ತು ಅಥವಾ ಪಾಳು ಬಿದ್ದಿತ್ತು. 1997ರಲ್ಲಿ TVS electronics ಕಂಪನಿಯವರು ಪಾಳು ಬಿದ್ದ ಎಲ್ಲ ದೇಗುಲಗಳನ್ನು ಪುನರ್ನಿರ್ಮಾಣ ಮಾಡುತ್ತಿದ್ದಾಗ ಅಷ್ಟಮಂಗಲ ಜ್ಯೋತಿಷ್ಯದ ವಿದ್ವಾನ್ ಉನ್ವಿ ಕೃಷ್ಣನ್ ಪಣಿಕ್ಕರ್ ಅವರು ಇಲ್ಲೊಂದು ಶಿವನ ದೇಗುಲವಿದೆ ಎಂಬುದನ್ನು ತಿಳಿಸಿದರು. ಅವರು ಹೇಳಿದ ಜಾಗದಲ್ಲಿ ಉತ್ಖನನ ಕೈಗೊಂಡಾಗ ಶಿವಲಿಂಗವಿರುವ ದೇಗುಲ ಪತ್ತೆಯಾಯಿತು. ಬಳಿಕ ಇಲ್ಲಿ ಶಿಥಿಲಗೊಂಡ ಹಳೆಯ ದೇವಾಲಯದ ಕಲ್ಲುಗಳನ್ನೇ ತೆಗೆದು ಮತ್ತೆ ಪುನರ್ನಿರ್ಮಿಸಿ 2004ರಲ್ಲಿ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಲಾಯಿತು. ಈ ವಿದ್ಯಾಶಂಕರ ದೇಗುಲಕ್ಕೆ ಭೇಟಿ ನೀಡಿ ಭಕ್ತಿ ಭಾವದಿಂದ ಶಿವಲಿಂಗವನ್ನು ದರ್ಶಿಸಿದರೆ ಇಷ್ಟಾರ್ಥಗಳು ಪೂರ್ಣಗೊಳ್ಳುವುದೆಂಬ ನಂಬಿಕೆ ಇಲ್ಲಿನ ಜನರಲ್ಲಿ ಗಾಢವಾಗಿದೆ. ಈ ದೇಗುಲದ ಹಿಂಭಾಗದಲ್ಲಿರುವ ಒಂದು ಚಿಕ್ಕ ಗ್ರಾಮದಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ದುರ್ಗದ ಲಕ್ಕಮ್ಮ ಎಂಬ ಇಲ್ಲಿನ ಗ್ರಾಮ ದೇವತೆಗಳ ದೇವಾಲಯಗಳಿದ್ದು, ಕೇವಲ ವರ್ಷಕ್ಕೊಂದು ಬಾರಿ ದೇಗುಲ ತೆಗೆದು ಅದರ ಪೂಜೆ, ಉತ್ಸವ, ಜಾತ್ರಾದಿಗಳನ್ನು ಮಾಡಿ ದೇಗುಲ ಮುಚ್ಚುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದುರ್ಗದಹಳ್ಳಿ ಬಳಿ ಇರುವ ವಿದ್ಯಾಶಂಕರ ದೇವಾಲಯದ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.